ಎಲ್ಲರಿಗೂ HONGIRANA EDUCATIONAL CHANNELಗೆ ಸ್ವಾಗತ. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಬರುವಂಥ ಬೋಧನಾ ಉದ್ದೇಶಗಳಿಗೆ ಸಂಬಂಧಪಟ್ಟಾಗಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ನೋಡಿ. ಇಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತಂದರೆ, ಸಮಾಜ ವಿಜ್ಞಾನದಲ್ಲಿ ನಿರ್ದಿಷ್ಟ ಬೋಧನಾ ಉದ್ದೇಶಗಳನ್ನ ನಾವು ನಾಲ್ಕು ರೀತಿಯಲ್ಲಿ ನೋಡ್ತೀವಿ. ಮೊದಲನೇದಾಗಿ ಜ್ಞಾನ, ಅನ್ವಯ, ತಿಳುವಳಿಕೆ ಮತ್ತು ಕೌಶಲ ಅಂತೇಳಿ ನೋಡ್ತೀವಿ, ಅಥವಾ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಅಂತೇಳಿ ಕೂಡ ನಾವು ಇವುಗಳನ್ನು ಕರಿತೀವಿ. ಪ್ರಶ್ನೆ ಯಾವ ರೀತಿ ಆಗ್ಬೋದು ಅಂತಂದರೆ, ಸ್ಮರಿಸುತ್ತಾನೆ ಗುರುತಿಸುತ್ತಾನೆ ಎಂಬ ನಿರ್ದಿಷ್ಟಕವು ಹೊಂದಿರುವ ಬೋಧನಾ ಉದ್ದೇಶ ಯಾವುದು ಅಂತೇಳಿ ಕೇಳ್ಬೋದು. ಅಥವಾ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳಿ, ಉದಾಹರಣೆಗೆ ವಿದ್ಯಾರ್ಥಿಯು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಎಂದು ಸ್ಮರಿಸುವನು, ಸ್ಮರಿಸುವನು ಅನ್ನುವಂಥದ್ದು ಯಾವ ನಿರ್ದಿಷ್ಟ ಉದ್ದೇಶಕದಲ್ಲಿ ಬರುತ್ತೆ ಅಂತೇಳಿ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇರುತ್ತೆ ನೋಡಿ. ಹಾಗಾದರೆ ಮುಂದುವರೆದು ಇಲ್ಲಿ ಪ್ರಶ್ನೆ ಸ್ಮರಿಸು ಜ್ಞಾನದಲ್ಲಿ ನಾವು ಮೂರು ರೀತಿಯಂಥ ನಿರ್ದಿಷ್ಟ ಉದ್ದೇಶಗಳನ್ನ ನೋಡ್ತೀವಿ. ಮೊದಲನೇದಾಗಿ ಸ್ಮರಿಸುತ್ತಾನೆ ಅನ್ನುವಂಥದ್ದು. ಉದಾಹರಣೆಗೆ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಅಂದರೆ, ವಿದ್ಯಾರ್ಥಿಯು ವಿದ್ಯಾರ್ಥಿಯು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಎಂದು ಸ್ಮರಿಸುವನು, ಇದು ಯಾವ ಒಂದು ವಲಯದಲ್ಲಿ ಬರುತ್ತೆ ಅಥವಾ ನಿರ್ದಿಷ್ಟ ಉದ್ದೇಶದಲ್ಲಿ ಬರುತ್ತೆ ಅನ್ನುವಂಥದ್ದು, ಅದು ಸ್ಮರಿಸುತ್ತಾನೆ ಅನ್ನುವಂಥದ್ದು. ಎರಡನೇದಾಗಿ ಗುರುತಿಸುತ್ತಾನೆ ಅನ್ನುವಂಥದ್ದು, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ವಿದ್ಯಾರ್ಥಿಯು ಚಿತ್ರಪಟದಲ್ಲಿರುವ ಸ್ವಾಮಿ ವಿವೇಕಾನಂದರ ಭಾವಚಿತ್ರವನ್ನು ಗುರುತಿಸುತ್ತಾನೆ. ನೆಕ್ಸ್ಟ್ ಇನ್ನೊಂದು ಗುರುತಿಸುತ್ತಾನೆ ಅನ್ನುವಂಥದ್ದು ಕೌಶಲದಲ್ಲಿ ಕೂಡ ಬರುತ್ತೆ. ಅಲ್ಲಿ ಯಾವ ರೀತಿ ಪ್ರಶ್ನೆ ಅರ್ಥ ಮಾಡಿಕೊಳ್ಳೋದ್ರ ಮೇಲೆ ಡಿಪೆಂಡ್ ಅಪಾನ್ ಆಗಿರುತ್ತೆ ನೋಡಿ, ಪ್ರಶ್ನೆ ಕೇಳೋದರ ಮೇಲೆ. ನೆಕ್ಸ್ಟು ಮೂರನೇದಾಗಿ ತೋರಿಸುತ್ತಾನೆ ಅನ್ನುವಂಥದ್ದು ಯಾವ ರೀತಿ ಅಂತಂದರೆ, ವಿದ್ಯಾರ್ಥಿಯು ಕರ್ನಾಟಕದ ಭೂಪಟದಲ್ಲಿ ಬೆಂಗಳೂರನ್ನು ತೋರಿಸುತ್ತಾನೆ ಅನ್ನುವಂಥದ್ದು. ಈ ಮೂರು ಯಾವುದರಲ್ಲಿ ಬರುತ್ತೆ ಅಂತಂದರೆ ಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಮೂರು ನಿರ್ದಿಷ್ಟ ಉದ್ದೇಶಗಳಾಗಿದ್ದಾವೆ. ನೆಕ್ಸ್ಟ್ ಮುಂದುವರೆದು ನಾವು ಇಲ್ಲಿ ಇಲ್ಲಿ ಕೂಡ ನಾವೇನು ಮಾಡ್ತೀವಿ, ತಿಳುವಳಿಕೆಯಲ್ಲಿ ಕೂಡ ನಾವು ನಿರ್ದಿಷ್ಟ ಉದ್ದೇಶಗಳನ್ನ ಅಥವಾ ಬೋಧನಾ ಉದ್ದೇಶಗಳನ್ನ ನೋಡ್ತೀವಿ. ಯಾವ ಅಂತಂದರೆ ಮೊದಲನೇದಾಗಿ ವಿವರಿಸುತ್ತಾನೆ ಅನ್ನುವಂಥದ್ದು. ವಿವರಿಸುತ್ತಾನೆ ಅನ್ನುವಂಥದ್ದು ಭಾಳಷ್ಟು ಸಾರಿ ಪ್ರಶ್ನೆ ಆಗಿರೋದು ನೋಡಿ. ವಿವರಿಸುತ್ತಾನೆ, ವಿವರಿಸುವನು, ವಿವರಿಸುವಳು, ಈ ರೀತಿಯಾಗಿರುವಂತಹ ನಿರ್ದಿಷ್ಟ ಉದ್ದೇಶಗಳು ಕಂಡುಬರುವಂತಹ ಬೋಧನಾ ಒಲ್ ನಿರ್ದಿಷ್ಟ ಉದ್ದೇಶದ ಉದ್ದೇಶ ಯಾವುದು ಅಂತ ಕೇಳ್ಬೋದು. ಅಥವಾ ಪ್ರಶ್ನೆ ಡೈರೆಕ್ಟಾಗಿ ನಿಮ್ಗೆ ಕೇಳ್ಬೋದು. ಯಾವ ರೀತಿ ಅಂತಂದರೆ, ವಿದ್ಯಾರ್ಥಿಯು ಸ್ಥಳೀಯ ಸರ್ಕಾರದ ಕಾರ್ಯಗಳನ್ನು ವಿವರಿಸುತ್ತಾನೆ, ಇದು ಯಾವ ಒಂದು ನಿರ್ದಿಷ್ಟ ಬೋಧನಾ ಉದ್ದೇಶದಲ್ಲಿ ಬರುತ್ತೆ ಅಂತೇಳಿ ಕೇಳುವಂತಹ ಚಾನ್ಸಸ್ ಇರುತ್ತೆ. ಎರಡನೇದಾಗಿ ಕಾರಣ ಕೊಡುತ್ತಾನೆ ಅನ್ನುವಂಥದ್ದು ಯಾವ ರೀತಿ ಅಂತಂದರೆ, ವಿದ್ಯಾರ್ಥಿಯು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳನ್ನು ಕೊಡುತ್ತಾನೆ ಅನ್ನುವಂಥದ್ದು, ಅಥವಾ ಜಲಮಾಲಿನ್ಯಕ್ಕೆ ಕಾರಣಗಳನ್ನು ಕೊಡುತ್ತಾನೆ ಅನ್ನುವಂಥ, ಒಟ್ಟಿನಲ್ಲಿ ಕಾರಣ ಕೊಡುತ್ತಾನೆ ಅನ್ನುವಂಥದ್ದು ಬಂದಾಗ ಅದು ತಿಳುವಳಿಕೆಗೆ ಸಂಬಂಧಪಟ್ಟಿರುತ್ತೆ. ಮೂರನೇದಾಗಿ ಹೋಲಿಕೆ ಮತ್ತು ವ್ಯತ್ಯಾಸ ತಿಳಿಸುತ್ತಾನೆ. ಯಾವ ರೀತಿ ನೋಡಿ, ವಿದ್ಯಾರ್ಥಿಯು ಹಳೆ ಶಿಲಾಯುಗ ಮತ್ತು ಹೊಸ ಶಿಲಾಯುಗಗಳಲ್ಲಾದ ಪ್ರಗತಿಯ ಹೋಲಿಕೆ ಮತ್ತು ವ್ಯತ್ಯಾಸ ತಿಳಿಸುತ್ತಾನೆ. ನಾ ಇಲ್ಲಿ ಡಾರ್ಕ್ ಕಲರ್ ಏನು ನಂಬರ್ಸ್ ಬರೆದಿದ್ದೀನಿ ಅವೆಲ್ಲ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ಡೈರೆಕ್ಟ್ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇರುತ್ತೆ ನೋಡಿ. ನಾಲ್ಕನೇದಾಗಿ ಉದಾಹರಿಸುತ್ತಾನೆ ಅಥವಾ ಉದಾಹರಣೆಗಳನ್ನು ಕೊಡುತ್ತಾನೆ ಅನ್ನುವಂಥದ್ದು. ಯಾವ ರೀತಿ ನೋಡಿ, ವಿದ್ಯಾರ್ಥಿಯು ಕಾಡು ಪ್ರಾಣಿಗಳಿಗೆ ಉದಾಹರಣೆ ಕೊಡುತ್ತಾನೆ, ಅಥವಾ ವಿದ್ಯಾರ್ಥಿ ಅಥವಾ ಮಗುವು ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಿದಂಥ ಮಹಾನ್ ನಾಯಕರ ಹೆಸರುಗಳಿಗೆ ಒಂದು ಉದಾಹರಣೆಗಳನ್ನು ಕೊಡುತ್ತಾನೆ ಅನ್ನುವಂಥದ್ದು. ಈ ರೀತಿಯಾಗಿ ಪ್ರಶ್ನೆ ಬರುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಐದನೇದಾಗಿ ವಿಮರ್ಶಿಸುತ್ತಾನೆ ಅನ್ನುವಂಥದ್ದು. ಯಾವ ರೀತಿಯಾಗಿ ವಿಮರ್ಶಿಸುತ್ತಾನೆ ಅಂತಂದರೆ, ವಿದ್ಯಾರ್ಥಿಯು ಬ್ರಿಟಿಷರ ಜಾರಿಗೆ ತಂದ ನೀತಿಗಳನ್ನು ವಿಮರ್ಶಿಸುತ್ತಾನೆ. ವಿಮರ್ಶೆ ಮೂಲಕ ಅದು ಸರಿ ಇದೆಯೇನೋ ಅಥವಾ ತಪ್ಪಿದೆಯೇನೋ ಅನ್ನೋದ್ರ ಮೂಲಕ ಮಗು ಏನು ಮಾಡುತ್ತೆ, ತಿಳುವಳಿಕೆಯಲ್ಲಿ ಅದು ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಕೊನೆಯದಾಗಿ ಸಂಬಂಧ ಗುರುತಿಸುತ್ತಾನೆ ಅನ್ನುವಂಥದ್ದು. ಯಾವ ರೀತಿ ಸಂಬಂಧ ಗುರುತಿಸುತ್ತಾನೆ ಅಂದರೆ, ವಿದ್ಯಾರ್ಥಿಯು ಕದಂಬ ಸಾರಿ ಅಲ್ಲಿ ಕದಂಬ ಆಗಬೇಕು, ಕದಂಬ ಮನೆತನ ಮತ್ತು ಚಾಲುಕ್ಯ ಮನೆತನದ ನಡುವಿನ ಆಡಳಿತ ಸಂಬಂಧವನ್ನು ಗುರುಸಿ ಗುರುತಿಸುತ್ತಾನೆ ಅನ್ನುವಂಥದ್ದು. ಯಾವ ರೀತಿ ಎರಡು ರಾಜಮನೆತನದವರಾಗಿರ್ಬೋದು, ಎರಡು ರಾಜರ ನಡುವೆ ಆಗಿರ್ಬೋದು, ಯಾವ ರೀತಿಯ ಸಂಬಂಧ ಆಡಳಿತ ಆಗಿರ್ಬೋದು, ಅವರ ಒಂದು ಕಾರ್ಯವೈಖರಿ ಆಗಿರ್ಬೋದು, ಯುದ್ಧಗಳಾಗಿರ್ಬೋದು, ಈ ರೀತಿಯಾಗಿರುವಂಥ ಸಂಬಂಧವನ್ನು ಆತ ಗುರುತಿಸುತ್ತಾನೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಯಾವುದೊಂದು ನಿರ್ದಿಷ್ಟ ಕವಲ ಯಾವುದು ಬರುತ್ತೆ ಅಂತಂದರೆ ಅನ್ವಯ ಬರುತ್ತೆ ನೋಡಿ. ಅನ್ವಯದಲ್ಲಿ ಮೂರು ರೀತಿಯ ನಿರ್ದಿಷ್ಟಕ ಉದ್ದೇಶಗಳು ಅಥವಾ ಬೋಧನಾ ಉದ್ದೇಶಗಳನ್ನ ನೋಡ್ತೀವಿ. ಮೊದಲನೇದಾಗಿ ಭವಿಷ್ಯ ನುಡಿಯುತ್ತಾನೆ ಅನ್ನುವಂಥದ್ದು, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವ ರೀತಿ ಪ್ರಶ್ನೆ ಕೇಳ್ಬೋದು, ವಿದ್ಯಾರ್ಥಿಯು, ನಾನು ಫಾರ್ ಎಕ್ಸಾಂಪಲ್ ಒಂದು ಕೊಟ್ಟಿದ್ದೀನಿ, ವಿದ್ಯಾರ್ಥಿಯು ಮುಂಗಾರು ಮಾರುತಗಳು ಭಾರತದಲ್ಲಿ ಮಳೆಯನ್ನು ಸುರಿಸುತ್ತವೆ ಎಂದು ಭಾವಿಸಿ ನುಡಿಯುತ್ತಾನೆ, ಅಥವಾ ಸಾರಿ ಭವಿಷ್ಯ ನುಡಿಯುತ್ತಾನೆ ಅಂತ ಆಗಬೇಕಾಗಿತ್ತಲ್ಲಿ, ಭವಿಷ್ಯ ನುಡಿಸು ನುಡಿಯುತ್ತಾನೆ ಅನ್ನುವಂಥದ್ದು. ವಿದ್ಯಾರ್ಥಿ ಏನು ಮಾಡ್ತಾನೆ, ಮಳೆ ಬರುತ್ತೆ ಅನ್ನೋದ್ರ ಬಗ್ಗೆ ಭವಿಷ್ಯ ನುಡಿಯುತ್ತಾನೆ ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇದಾಗಿ ವಿಶ್ಲೇಷಿಸುತ್ತಾನೆ ಅನ್ನುವಂಥದ್ದಲ್ಲಿ ವಿಮರ್ಶೆನೇ ಬೇರೆ, ಇಲ್ಲಿ ವಿಶ್ಲೇಷ ವಿಶ್ಲೇಷಿಸುತ್ತಾನೆ ಅನ್ನುವಂಥದ್ದು ಬೇರೆ ಆಗುತ್ತೆ ನೋಡಿ. ವಿದ್ಯಾರ್ಥಿಯು ದೇಶದ ಸಾಮಾಜಿಕ ಸಮಸ್ಯೆಗಳಲ್ಲಿ ಒಂದಾದ ಕೋಮುವಾದದ ಬಗ್ಗೆ ವಿಶ್ಲೇಷಿಸುತ್ತಾನೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಊಹೆ ಮಾಡುತ್ತಾನೆ ಅನ್ನುವಂಥ, ಯಾವ ರೀತಿಯಾಗಿ ಮಗು ಊಹೆ ಮಾಡುತ್ತೆ ಮಗು ಅಂದರೆ, ವಿದ್ಯಾರ್ಥಿಯು ಬ್ರಿಟಿಷರ ಆಡಳಿತವು ಭಾರತೀಯರಿಗೆ ವರದಾನವಾಗಿತ್ತು ಎಂಬುದಾಗಿ ಊಹೆ ಮಾಡುತ್ತಾನೆ ಅನ್ನುವಂಥದ್ದು. ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಆಗ್ಬೋದು ಅಂತಂದರೆ ಡೈರೆಕ್ಟಾಗಿ ವಾಕ್ಯ ರೂಪದಲ್ಲಿ ಕೇಳಿ ಆದರೂ ಕೇಳ್ಬೋದು, ಅಥವಾ ಡೈರೆಕ್ಟ್ ವಿಶ್ಲೇಷಿಸುತ್ತಾನೆ ಅಥವಾ ಊಹೆ ಮಾಡುತ್ತಾನೆ, ಯಾವುದಾದ್ರೂ ಒಂದು ಕೇಳಿ ಇದು ಯಾವ ಒಂದು ನಿರ್ದಿಷ್ಟ ಬೋಧಕ ವಲಯದಲ್ಲಿ ಬರುತ್ತೆ ಅಂತೇಳಿ ಕೂಡ ಕೇಳುವಂತಹ ಚಾನ್ಸಸ್ ಇರುತ್ತೆ ನೋಡಿ. ನೆಕ್ಸ್ಟ್ ಮೂರನೇದಾಗಿ ಯಾವ್ದು ಬರುತ್ತೆ ಅಂತಂದರೆ ಕೌಶಲ ಅನ್ನುವಂಥದ್ದು ಭಾಳಷ್ಟು ಸಾರಿ ಪ್ರಶ್ನೆ ಆಗಿದೆ, ಆಗುವಂತಹ ಚಾನ್ಸಸ್ ಇದೆ ನೋಡಿ. ಮೊದಲನೇದಾಗಿ ಈ ಕೌಶಲ್ಯದಲ್ಲಿ ಯಾವ ಒಂದು ನಿರ್ದಿಷ್ಟಕ ಒಂದು ಬೋಧನಾ ಉದ್ದೇಶ ನೋಡ್ತೀವಿ ಅಂತಂದರೆ ಮಾದರಿ ತಯಾರಿಸುತ್ತಾನೆ ಅನ್ನುವಂಥದ್ದು ನಾವು ನೋಡ್ತೀವಿ. ಯಾವ ರೀತಿ ಪ್ರಶ್ನೆ ಆಗ್ಬೋದು ಅಥವಾ ಒಂದು ಎಕ್ಸಾಂಪಲ್ ಅಂದರೆ, ವಿದ್ಯಾರ್ಥಿ ವಿಧಾನಸೌಧದ ಮಾದರಿಯನ್ನು ತಯಾರಿಸುತ್ತಾನೆ ನೋಡಿ, ಮಾದರಿಯನ್ನು ತಯಾರಿಸುತ್ತಾನೆ ಅಥವಾ ತಾಜ್ ಮಹಲ್ ಮಾದರಿಯನ್ನು ತಯಾರಿಸುತ್ತಾನೆ, ಅಥವಾ ಕಾಡಿನ ಒಂದು ಮಾದರಿಯನ್ನು ತಯಾರಿಸುತ್ತಾನೆ ಅಥವಾ ಶಾಲಾ ಸಂಸತ್ತಿನ ಮಾದರಿಯನ್ನು ತಯಾರಿಸುತ್ತಾನೆ. ಈ ರೀತಿ ಒಟ್ಟಿನಲ್ಲಿ ಮಾದರಿ ತಯಾರಿಸುತ್ತಾನೆ ಅನ್ನುವಂಥದ್ದು ಕೌಶಲ್ಯಕ್ಕೆ ಸಂಬಂಧಪಟ್ಟಿರುವಂತಹ ಬೋಧನಾ ಉದ್ದೇಶ ಆಗಿದೆ. ಎರಡನೇದಾಗಿ ಗುರುತಿಸುತ್ತಾನೆ ಅನ್ನುವಂಥದ್ದು ನೋಡಿ, ನಾನು ಮೊದಲನೇ ರೀ ಹೇಳಿರುವಂಥ ಗುರುತಿಸುತ್ತಾನೆ ಅನ್ನುವಂಥದ್ದು ಬೇರೆ, ಕೌಶಲ್ಯದಲ್ಲಿ ಬರುವಂತಹ ಗುರುತಿಸುತ್ತಾನೆ ಅನ್ನುವಂಥದ್ದು ಬೇರೆ. ಅಲ್ಲಿ ಪ್ರಶ್ನೆ ಮೇಲೆ ಡಿಪೆಂಡ್ ಆಗಿರುವಂತಹ ಬೋಧನಾ ಉದ್ದೇಶ ಆಗಿದೆ ನೋಡಿ. ಇಲ್ಲಿ ಯಾವ ರೀತಿ ಅಂದರೆ, ವಿದ್ಯಾರ್ಥಿಯು ಭೂಪಟದಲ್ಲಿ ವಿದೇಶಿಯರು ಭಾರತಕ್ಕೆ ಬಂದ ಮಾರ್ಗಗಳನ್ನು ಗುರುತಿಸುತ್ತಾನೆ. ಅಂದರೆ ಇಲ್ಲಿ ಭೂಪಟದಲ್ಲಿ ಗುರುತಿಸುತ್ತಾನೆ ಅಂದಾಗ ಅದು ಕೌಶಲ್ಯ ಆಗುತ್ತೆ. ಭಾವಚಿತ್ರ ಯಾವುದು ಅಂತೇಳಿ ಗುರುತಿಸಿದ್ನಪ್ಪ ಅಂದರೆ ಅದು ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ ಅಂದರೆ ಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಬೋಧನಾ ಉದ್ದೇಶ ಆಗಿರುತ್ತೆ ನೋಡಿ. ನೆಕ್ಸ್ಟ್ ಮೂರನೇದಾಗಿ ತೋರಿಸುತ್ತಾನೆ ಅನ್ನುವಂಥದ್ದು ಯಾವ ರೀತಿ ಪ್ರಶ್ನೆ ಆಗ್ಬೋದು ನೋಡಿ. ವಿದ್ಯಾರ್ಥಿ ಭಾರತದ ಭೂಪಟದಲ್ಲಿ ಅಶೋಕನ ಸಾಮ್ರಾಜ್ಯದಲ್ಲಿ ಎಲ್ಲೆಯನ್ನು ಬರೆದು ಗುರುತಿಸುತ್ತಾನೆ. ಅಂದರೆ ಆತ ಏನು ಮಾಡ್ತಾನೆ, ಮಗು ತನ್ನ ಒಂದು ನೋಟ್ ಪುಸ್ತಕದಲ್ಲಿ ಭಾರತದ ನಕಾಶೆಯನ್ನು ಬಿಡಿಸಿ ಸಾಮ್ರಾಜ್ಯದ ಅಶೋಕನಾಗಿರ್ಬೋದು, ಬೇರೆ ಬೇರೆ ನಗರಗಳಾಗಿರ್ಬೋದು ಅಥವಾ ಗುಡ್ಡಗಳ ಬೆಟ್ಟಗಳಾಗಿರ್ಬೋದು, ಶಿಖರಗಳಾಗಿರ್ಬೋದು, ಅವುಗಳನ್ನು ಗುರುತಿಸುತ್ತಾನೆ ಅಥವಾ ತೋರಿಸುತ್ತಾನೆ ಅಂದಾಗ ಅದು ಯಾವುದಕ್ಕೆ ಸಂಬಂಧಪಟ್ಟಿತ್ತು ಅಂದರೆ ಕೌಶಲ್ಯಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ ನೋಡಿ. ಇಲ್ಲಿ ತೋರಿಸುತ್ತಾನೆ ಅನ್ನುವಂಥದ್ದಾಗಬೇಕಾಗಿತ್ತು, ಕ್ಷಮಿಸಿ. ತೋರಿಸುತ್ತಾನೆ ಅಂದರೆ ಆತ ಒಂದು ನಕಾಶೆಯಲ್ಲಿ ಅದನ್ನು ತೋರಿಸುತ್ತಾನೆ ಅನ್ನುವಂಥದ್ದು ಇಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ನಾಲ್ಕನೇದಾಗಿ ಚಿತ್ರ ಬಿಡಿಸುತ್ತಾನೆ ಅಥವಾ ನಕಾಶೆಯನ್ನು ಬರೆಯುತ್ತಾನೆ ಅನ್ನುವಂಥದ್ದು ಯಾವ ರೀತಿ ಪ್ರಶ್ನೆ ಆಗ್ಬೋದು ಅನ್ನುವಂಥದ್ದು ನೋಡಿ. ವಿದ್ಯಾರ್ಥಿಯು ಭಾರತದ ಭೂಪಟದ ಅಂದವಾದ ಚಿತ್ರವನ್ನು ಬಿಡಿಸುತ್ತಾನೆ. ನೋಡಿ, ಭಾರತದಾಗಿರ್ಬೋದು, ಕರ್ನಾಟಕದ ಆಗಿರ್ಬೋದು, ವರ್ಲ್ಡ್ ಆಗಿರ್ಬೋದು, ಆ ಚಿತ್ರವನ್ನು ಬರೀತಾನೆ ಮತ್ತು ಬಿಡಿಸುತ್ತಾನೆ. ಬಿಡಿಸಿದ ನಂತರ ಅಲ್ಲಿರುವಂಥ ಸ್ಥಳಗಳನ್ನು ಗುರುತಿಸ್ತಾನೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇರುತ್ತೆ ನೋಡಿ. ಇಷ್ಟು ಈ ಬೋಧನಾ ಉದ್ದೇಶಗಳ ಮೇಲೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಉದಾಹರಣೆ ಸಹಿತ, ಮಾದರಿ ಉದಾಹರಣೆ ಸಹಿತ ನಾನಿಲ್ಲಿ ಹೇಳಿದ್ದೀನಿ. ಇದೇ ರೀತಿಯಾದಂಥ ಪ್ರಶ್ನೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಅಥವಾ ಡೈರೆಕ್ಟ್ ನಿಮ್ಗೆ ಆ ಒಂದು ಬೋಧನಾ ಉದ್ದೇಶಗಳನ್ನು ಕೊಟ್ಟು ಇವು ಯಾವ ವಲಯಕ್ಕೆ ಸಂಬಂಧಪಟ್ಟಿರುವಂತಹ ಕೇಳುವಂತಹ ಸಂಭವ ಇರುತ್ತೆ ನೋಡಿ. ಧನ್ಯವಾದಗಳು.